ನಾವು ಏನು ಹೇಳ್ತೀವಿ ಅಂತಂದರೆ, ಇಡೀ ನಮ್ಮ ಇಂಡಿಯಾಕ್ಕೆ ಇದು ಹೊಸದು ಹೊಸ ವರ್ಷ ಬರ್ತದಲ್ಲ, ಆ ಥರ ಆಚರಣೆ ನಡೀತಿದೆ. ಅದಕ್ಕೋಸ್ಕರವಾಗಿ ಯಾವ್ಯಾವುದಕ್ಕಾದ್ರು ಹಬ್ಬಗಳಿಗೆ ರಜೆ ಕೊಡ್ಬೋದು. ಆದರೆ ಇದು ವಿಶೇಷವಾಗಿ ರಾಮ ಮಂದಿರದ ಒಂದು ನೆನಪಿಗೆ ನಮ್ಮ ಈ ಇಡೀ ಇಂಡಿಯಾ ಬಾಪ್ಸಾಗಿ ಹೇಳ್ತಿರೋದಂತೆ ಎಲ್ಲ ಶಾಲೆ ಮಕ್ಕಳಿಗೆ ಒಂದಿನ ಮಟ್ಟಿಗೆ ರಜೆ ಕೊಟ್ಟರೆ ಅದು ಎಲ್ಲದು ಒಂದು ದೇಶ ರಾಮನಿಗೆ ಸಮರ್ಪಣೆ ಆದಂಗೆ ಆಗತ್ತೆ ಇದು. ಯಾಕಂದರೆ ಇದು ಒಬ್ಬೊಬ್ಬರಿಗಲ್ಲ, ಪ್ರತಿಯೊಬ್ಬರಿಗೂ ಎಲ್ಲ ಜನಗಳಿಗೂ ಸೇರಿತಕ್ಕಂಥದ್ದು, ಆಯಿತಾ. ಹಾಗಾಗಿ ಅದು ಇವತ್ತಿನ ಕಾಲದಲ್ಲಿ ಏನಾಗಿದೆ, ಎಲ್ಲ ಶಾಲಾ ಮಕ್ಕಳಿಗೆಲ್ಲ ಕೊ ರಜಾ ಕೊಟ್ಟರೆ ಬಹಳ ಒಳ್ಳೆಯದು. ಯಾಕಂದರೆ ಮಕ್ಕಳು ಪ್ರತಿಯೊಬ್ಬರು ಬೆಳಗ್ಗೆ ಎದ್ದ ಕೂಡಲೇ ರಾಮ ರಾಮ ಅಂತಿದ್ದಾರೆ. ಆ ಬ ಆ ಇದು ಕೂಗು ಅವ್ರಿಗೂ ಕೇಳಿ ರಜೆ ಕೊಡಬೇಕು ಅನ್ನೋದು ಎಲ್ಲರಿಗೂ ಅಪೇಕ್ಷೆ, ನಮಗೆಲ್ಲ ಖುಷಿ ಪಡ್ತಾಯಿದೆ. ಯಾಕಂದರೆ ಮಕ್ಕಳು ಕ್ಕಿಂತ ದೊಡ್ಡದೇನು ದೇವರೇನಿಲ್ಲ ಅಂತ. ದೇವ್ರು ರಾಮ ಮಂದಿರ ಅಂದರೆ ಏನು ಗೊತ್ತಾ, ಮಕ್ಕಳು ಇಡೀ ಮಕ್ಕಳು ಭಜನೆ ಮಾಡಿ ಪ್ರತಿಯೊಂದಕ್ಕೂ ಮಾಡ್ತೀರಲ್ಲ, ಅದು ಭಾಳ ಸಂತೋಷ ನಮಗೆ ಅಂತೇಳಿ ಈ ಮೂಲಕ ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತಾಯಿದ್ದೀವಿ. ಆದಷ್ಟು ಬೇಗ ಮಕ್ಕಳಿಗೆ ರಜೆ ಕೊಡೋಕ್ಕೆ ಘೋಷಣೆ ಯೋಜಿ ನಿರ್ಲಕ್ಷ್ಯ ಮಾಡಬೇಡಿ, ತಕ್ಷಣ ಕೊಡಿ. ಕೊಟ್ಟರೆ ನಮ್ಮ ಇಂಡಿಯಾದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡಿದ್ದಾರೆ ಮೋದಿಜಿಗಳು. ಹಾಗಾಗಿ ಅಭಿನಂದನೆ ಅವರಿಗೆ ಸಲ್ಲಿಸ್ತೀವಿ ನಾವು.
ಟ್ವೆಂಟಿ ಸೆಕೆಂಡು ಉದ್ಘಾಟನೆ ಆಗ್ತಾಯಿದೆ ಅಯೋಧ್ಯೆ ರಾಮ ಮಂದಿರ. ಎಜುಕೇಷನ್ ಡಿಪಾರ್ಟ್ಮೆಂಟು ಇದ್ರ ಸಲುವಾಗಿ ರಜೆ ಸ್ಯಾಂಕ್ಷನ್ ಮಾಡಬೇಕು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಇದು ಒಂದು ದೊಡ್ಡ ಮಹೋತ್ಸವ, ಒಂದು ಹಬ್ಬ, ಇಡೀ ದೇಶಾದ್ಯಂತ ಒಂದು ದೊಡ್ಡ ಹಬ್ಬ ಇದು. ಅದ್ರ ಸಲುವಾಗಿ ರಜೆ ಘೋಷಣೆ ಮಾಡಬೇಕು ಅಂತ ನನ್ನ ಒಂದು ಬೇಡಿಕೆ. ಜಾತಿ ಧರ್ಮ ಬರೋದಿಲ್ಲ ಸರ್, ಯಾವುದೇ ಕಾರಣಕ್ಕೂ ಜಾತಿ ಧರ್ಮ ಬರಲ್ಲ. ಒಂದು ನಾಡಿನ ಹಬ್ಬ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರೋದು ಎಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ. ಅಲ್ಲಿ ಹೋಗೋಕ್ಕಾಗಲ್ಲ. ಇದರಲ್ಲಿ ಟಿ ವಿ ಕಾರ್ಯಕ್ರಮ, ಟಿ ವಿ ಮಾಧ್ಯಮ ಇದೆ, ಎಲ್ಲ ಪ್ರತಿಯೊಬ್ಬರು ವೀಕ್ಷಿಸ್ತಾರೆ. ಅವತ್ತೊಂದಿನ ಇದಕ್ಕೊಂದು ಇದು ಕೊಡಬೇಕು ಅಂತ.
ದೇಶಾದ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ. ಇದು ಎಲ್ಲರಿಗೂ ಒಂಥರ ಖುಷಿ ವಿಷಯ ಇದು. ಸರ್ಕಾರ ಕೆಲವು ಕಡೆ ಅದು ಅರ್ಧ ದಿನ ರಜೆ ಅಂತ ಇದು ಮಾಡಿದ್ದಾರೆ. ನಮ್ಮ ಲೆಕ್ಕದಲ್ಲಿ ಒಂದು ದಿನ ರಜೆ ಕೊಟ್ಟರೆ ಒಳ್ಳೆಯದು. ಅದು ಆಗಿಲ್ಲ ಅಂದರೆ ಹಾಫ್ ಡೇನಾದರೂ ಒಂದು ರಜೆ ಕೊಟ್ಟು ಮಕ್ಕಳೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಿದ್ರೆ ಒಳ್ಳೆಯದು.
ಈಗ ನಾಡಿನ ದೇವರಾಗಿರೋದ್ರಿಂದ ರಾಮ ಮಂದಿರ ಉದ್ಘ ಉದ್ಘಾಟನೆಗೆ ಎಲ್ಲ ಶಾಲೆ ಮಕ್ಕಳಿಗೆ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ರಜಾ ರಜೆ ಕೊಟ್ಟರೆ ಮಧ್ಯಾಹ್ನ ತನಕ, ಅದು ಪೂಜೆ ಮುಗಿಯೋ ತನಕ ರಜಾ ಕೊಟ್ಟರೆ ಭಾರಿ ಒಳ್ಳೆಯದು. ಪೂರ ರಜಾ ಕೊಟ್ಟರು ಒಳ್ಳೆಯದು, ಇಲ್ಲ ಹಾಫ್ ದಿನನಾದ್ರು ರಜೆ ಕೊಡಲೇಬೇಕು.
ಕೊಡಲೇಬೇಕು, ಒಂದು ಒಂದಿನ ಅಂತೂ ಕೊಡಲೇಬೇಕಾ. ಅದೇ ಎಲ್ಲರಿಗೂ ಒಂಚೂರು ಅಲ್ಕ ಇದಾಗುತ್ತೆ ಅವರಿಗೂ, ಪಾಪ ಹುಡುಗರಿಗೂ ದೇವ್ರದ್ದು ಅಂಥೇಳಿ ಇದು ಭಕ್ತಿ ಇರುತ್ತೆ, ಅವರಿಗೂ ಗೊತ್ತಾಗುತ್ತೆ ಅಂತ. ಒಂದೇ ತಾನೇ ದೇವ್ರು ಅಂದಮೇಲೆ ಎಲ್ಲರೂ ಒಂದೇ, ಎಲ್ಲರಿಗೂ ಕೊಡಲೇಬೇಕು. ಒಬ್ರಿಗೆ ಕೊಟ್ಟರೆ ಒಬ್ರಿಗೆ ಕೂಡ ಇದು ಮಾಡೋಕ್ಕಂಗಿಲ್ಲ, ಹಂಗಾಗಿ.
ರಾಮ ಮಂದಿರ ಆಗ್ತಾ ಇರೋದು ಎಲ್ಲರಿಗೂ ಸಂತೋಷದ ವಿಚಾರ.
ಬಹಳ ವರ್ಷದ ಕನಸು ಎಲ್ಲರಿಗೂ ನನಸಾಗ್ತಾ ಇದೆ. ಹಾಗೆ ಶಾಲೆ ಮಕ್ಕಳಿಗೆ ರಜಾ ಕೊಡಬೇಕು ಅವತ್ತು. ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು.
ಮಕ್ಕಳಿಗೆ ಶಾಲೆ ರಜೆ ಕೊಟ್ಟರೆ ಒಳ್ಳೆಯದು. ಏನೋ ಎಲ್ಲರೂ ನೋಡ್ತಾರೆ, ರಾಮ ಮಂದಿರ ಹೇಗಿದೆ ಅನ್ನೋದೊಂದು ಎಲ್ಲರಿಗೂ ಗೊತ್ತಾಗುತ್ತೆ. ಎಲ್ಲ ನೋಡಲಿ, ಒಳ್ಳೆಯದೇ. ರಾಮ ಮಂದಿರ ಮಾಡಿದ್ದು ಒಂದು ಒಳ್ಳೆಯದು, ಭಾಳ ವರ್ಷದ ಕನಸು, ಒಳ್ಳೆಯದಾಗಲಿ ಅಂತ.
ಕೊಡಬೇಕು. ಯಾಕೆ ಅಂತ ಅಂದರೆ ನಮ್ಮ ಭಾರತೀಯ ಶ್ರೀರಾಮಚಂದ್ರನ ಪೂಜೆ ಪ ಪೂಜೆ ಪೂಜೆ ಮಾಡಿಸುವ ಒಂದು ಜನ್ಮಸ್ಥಾನ ಅದು. ಇಪ್ಪತ್ತೆರಡನೇ ತಾರೀಕು ಸ್ಕೂ ಶಾಲಾ ಕಾಲೇಜ್ ರಜೆ ಕೊಡಲಿ. ಇಲ್ಲ ಅಂತ ಅಂದರೆ ಆ ದಿನ ಹನ್ನೆರಡರಿಂದ ಅದೇನು ಉದ್ಘಾಟನೆ ಕಾರ್ಯಕ್ರಮ ಇದೆ, ಆ ಟೈಮ್ನಲ್ಲಿ ಟಿ ವಿ ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು. ಯಾಕೆ ಅಂತ ಅಂದರೆ ಶ್ರೀರಾಮ ಅಂತಂದರೆ ಎಲ್ಲರಿಗೂ ಒಂದೇ. ಯಾರು ಅವರು ಇವರು ಜನಾಂಗ ಯಾವುದು ಭೇದ ಭಾವ ಇಲ್ಲ, ಎಲ್ಲರಿಗೂ ಒಂದೇ.
ಯಾಕಂದರೆ ಇದೊಂದು ಸಂಭ್ರಮಾಚರಣೆ. ಯಾವುದೇ ರೀತಿ, ಯಾಕೆಂದರೆ ಹಿಂದೆ ಬೇಕಾದಂಥ ಇದಕ್ಕೆ ಹೋರಾಟಕ್ಕೆ ಬೇಕಾದಂಥ ಜೀವನ ಕಳ್ಕೊಂಡಿದ್ದಾರೆ, ಹೋರಾಡಿದ್ದಾರೆ. ಅವರ ಒಂದು ಸವಿ ನೆನಪಿಗೋಸ್ಕರ ನಾವು ಇಡೀ ನಾವು ರಾಜ್ಯಾದ್ಯಂತ ಒಂದು ಶಾಲಾ ಕಾಲೇಜು ರಜೆ ಕೊಟ್ಟು ಇದೊಂದು ಒಂದು ಸಂಭ್ರಮಾಚರಣೆ ಮಾಡಿದರೆ ನಮ್ಮ ದೇಶಕ್ಕೆ ಒಳ್ಳೆಯದು, ಎಲ್ಲದೂ ಒಳ್ಳೆಯದು, ಎಲ್ಲ ಕಡೆಯೂ ಸಂಭ್ರಮಾಚರಣೆ ಅಂತ ಕೇಂದ್ರ ಸರ್ಕಾರನೇ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ. ನಾವಿದು ಯಾವುದೇ ರಾಜಕೀಯ ಬಲ ಇದ್ರ ಬಗ್ಗೆ ನಾವು ಮಾಡ್ತಾಯಿಲ್ಲ ಸರ್. ಒಂದು ದೇವ್ರ ಸೇವೆ, ಒಂದು ದೇವ್ರ ಕಾರ್ಯಕ್ರಮ, ಇಂಥ ಒಂದು ಸಂಭ್ರಮಾಚರಣೆ ಮಾಡೋದು ನಮಗೆ ಸಿಕ್ಕಿದ್ದೇ ಪುಣ್ಯ.
ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟರೆ ಒಳ್ಳೆಯದು. ಏಕೆಂದರೆ ಆವತ್ತಿನ ದಿನ ಅವ್ರಿಗೆ ಮಧ್ಯಾಹ್ನ ತನಕನಾದ್ರು ರಜೆ ಕೊಟ್ಟರೆ ಒಳ್ಳೆ, ಯಾಕೆ ಅವ್ರ ಪ್ರೋಗ್ರಾಮ್ಸ್ ಎಲ್ಲ ನೋಡೋಕೆ ಈಸಿ ಆಗುತ್ತೆ. ಶಾಲಾ ಕಾಲೇಜು ಇಲ್ಲ ಅಂದರೆ ಅವ್ರ ಶಾಲೆಯಲ್ಲೇ ಏನಾದರೂ ಪ್ರೋಗ್ರಾಮ್ ಮಾಡಿ ಅಲ್ಲೇ ನಡೆಸ್ಕೊಳ್ಳೋ ಥರ ಮಾಡಿಕೊಟ್ರು ಇನ್ನೂ ಒಳ್ಳೆಯದು.
ರಜೆ ಕೊಟ್ಟರೆ ಒಳ್ಳೆಯದು, ಮಕ್ಕಳು ಖುಷಿ ಆಗ್ತಾರೆ. ಅಕಸ್ಮಾತ್ ರಜಾ ಕೊಡೋಕ್ಕಾಗಲಿಲ್ಲ ಅಂದರೂ ಕೂಡ ಸ್ಕೂಲ್ನಲ್ಲೇ ವ್ಯವಸ್ಥೆ ಮಾಡಿಕೊಂಡು ಹುಡುಗರಿಗೆ ರಾಮನ ಬಗ್ಗೆ ಟಿ ವಿನಲ್ಲಿ ತೋರಿಸೋದು ಅಥವಾ ಸ್ಕ್ರೀನಲ್ಲಿ ತೋರಿಸೋ ಹಾಗೆ ವ್ಯವಸ್ಥೆ ಮಾಡಿದ್ರೆ ತುಂಬ ಒಳ್ಳೆಯದು.
ಶಾಲಾ ಮಕ್ಳಿಗೆ ರಜೆ ಕೊಡೋದೊಂದು ತುಂಬ ಒಳ್ಳೆಯದು. ಅಂದರೆ ಇದು ಈ ದಿನ ಒಂದು ಆ ದಿನ ಇಪ್ಪತ್ತೆರಡನೇ ತಾರೀಕು ಒಂದು ಐತಿಹಾಸಿಕ ದಿನ. ಇನ್ನು ಆ ಥರ ದಿನ ಬರೋದು ಇಲ್ಲ. ಇನ್ನು ಈ ಜ ಈ ಯುಗಕ್ಕದಲ್ಲಿ ನೆಕ್ಸ್ಟ್ ಈ ಥರ ಬರೋ ಈ ಥರ ಬರೋದು ಒಂದು ನೆಕ್ಸ್ಟು ಬರೋದಿಲ್ಲ. ಅದು ಇದು ಈ ದಿನ ಬಂದರೆ ತುಂಬ ಒಳ್ಳೆಯ ದಿನ. ರಜಾ ಕೊಟ್ಟರೆ ಶಾಲಾ ಮಕ್ಕಳು ಶಾಲೆ ದೇವಸ್ಥಾನಕ್ಕೆ ಹೋಗೋ ಒಂದು ನಮ್ಮದು ಸಂಸ್ಕೃತಿ, ಸನಾತನ ಧರ್ಮ ಉಳಿಯೋದೊಂದು ತೋರಿಸ್ಕೊಡತ್ತೆ.
ನಾವು ಭಾರತದಲ್ಲಿ ಹುಟ್ಟಿದ್ದೀವಿ, ರಾಮನ ಭಕ್ತರಾದರೆ ರಜೆ ಕೊಡಲೇಬೇಕು, ಕೊಡಬೇಕು. ಹಾಫ್ ಡೇ ಓಕೆ, ಸರ್ಕಾರ ಸೂಚನೆ ಕೊಟ್ಟಿದೆ, ಹಾಫ್ ಡೇ ಮಾಡಬೇಕು, ಎಲ್ಲ ದೇವಸ್ಥಾನಗಳಲ್ಲೂ ಮಧ್ಯಾಹ್ನ ಪೂಜೆ ಮಾಡಬೇಕು ಅಂತ ಇದೆ. ಅದೇ ರೀತಿ ಶಾಲೆಗಳಲ್ಲೂ ಫ ರಾಮನ ಬ ಫೋಟೋ ಇಟ್ಟು ಫೈನಾಗಿ ಪೂಜೆ ಮಾಡಬೇಕು ನಮ್ಮ ದೇಶದಲ್ಲಿ ಹುಟ್ಟಿದರೆ. ಹಾಗೆ ಅದು ನಮ್ಮ ಕರ್ತವ್ಯ.
ರಜೆ ಕೊಡಬೇಕು ಸರ್, ರಜೆ ಕೊಡಬೇಕು. ರಜೆ ಕೊಟ್ಟರೆ ಒಳ್ಳೆಯದು. ಆ ದಿನ ಮಕ್ಳಿಗೆ ಸ್ವಲ್ಪ ಗೊತ್ತಾಗುತ್ತೆ. ರಜೆ ಕೊಡಬೇಕು ಅಷ್ಟೇ.